ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Revathi, welcome back to my channel. ಇವತ್ತು ನಾನು ಮಾಡ್ತಾಯಿರೋ ಅಡುಗೆ ಬಂದು ಮೊಟ್ಟೆ ಕೋಳಿ ಸಾರು ಅಥವಾ ಫಾರಂ ಕೋಳಿ ಸಾರು. ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ನಾನಿವತ್ತು ಒಂದು ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಬಂದು ಗ್ರೀನ್ ಮಸಾಲೆಗೆ ನಾಲ್ಕು ಈರುಳ್ಳಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಎರಡು ಇಂಚ್ ಶುಂಠಿ ತೊಗೊಂಡಿದ್ದೀನಿ, ಒಂದು ಅರ್ಧ ಇಡೀ ಪುದೀನ ಮತ್ತು ಅರ್ಧ ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಇಷ್ಟು ಗ್ರೀನ್ ಮಸಾಲೆಗೆ. ಮತ್ತು ಮಸಾಲೆಗೆ ನಾನಿಲ್ಲಿ ಅರ್ಧ ಹೋಳು ಕಾಯಿ ತುರಿ ತೊಗೊಂಡಿದ್ದೀನಿ, ಮತ್ತು ಮೂರು ಚಮಚ ಚಿಕನ್ ಸಾಂಬಾರ್ಗೆ ಹಾಕುವಂಥ ಸಾಂಬಾರು ಪುಡಿ, ಮತ್ತು ಎರಡು ಚಮಚ ಖಾರದ ಪುಡಿ, ಅರ್ಧ ಚಮಚ ಅರಿಶಿನ ಪುಡಿ, ಮತ್ತು ಅರ್ಧ ಚಮಚ ಚಕ್ಕೆ ಲವಂಗ ಪುಡಿ, ಉಪ್ಪು ಮತ್ತು ಎಣ್ಣೆ, ಇಷ್ಟು ಮಸಾಲೆಗೆ ತೊಗೊಂಡಿದ್ದೀನಿ. ನೋಡಿ, ನಾನು ಗ್ರೀನ್ ಮಸಾಲೆ ಬೇರೆ, ಕಾಯಿ ಮತ್ತು ಟೊಮೊಟೊ ಬೇರೆ ರುಬ್ಕೊಂಡಿದ್ದೀನಿ. ನಾನಿಲ್ಲಿ ಕುಕ್ಕರ್ ಬಿಸಿಗಿಟ್ಟು ಅದಕ್ಕೆ ಚರ್ಬಿ ಹಾಕ್ತಾಯಿದ್ದೀನಿ. ಮೊದಲೇನೆ ಚರ್ಬಿ ಹೆಚ್ಚಿಗೆ ಇದ್ದರೆ ನಾವು ಎಣ್ಣೆ ಹಾಕೋದೇ ಬೇಕಿರಲ್ಲ ಫ್ರೆಂಡ್ಸ್. ಎಣ್ಣೆ ಅದರಲ್ಲೇ ಆಗೋಷ್ಟು ಎಣ್ಣೆ ಬರುತ್ತೆ, ಅದರಲ್ಲೇ ನಾವು ಸಾಂಬಾರು ಮಾಡ್ಕೊಬೋದು. ನೋಡಿ, ಇಲ್ಲಿ ನನಗೆ ಹೆಚ್ಚಿಗೆ ಏನೂ ಇರಲಿಲ್ಲ ಚರ್ಬಿ, ಅದನ್ನು ಬಿಸಿ ಮಾಡಿದಾಗ ಇಷ್ಟೇ ಎಣ್ಣೆ ಬಂದಿದ್ದು. ನಾನು ಅದ್ರ ಜೊತೆಗೆ ಮತ್ತೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಲೋಟದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ ಇದೇನೇ. ಮತ್ತು ಇದನ್ನು ಚರ್ಬಿ ಚೆನ್ನಾಗಿ ಬಿಸಿ ಆದರೆ ಅದರಲ್ಲೇ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದು ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ಇಲ್ಲದೇ ಇದ್ದರೆ ಎಣ್ಣೆ ತುಂಬ ತೇಲುತ್ತೆ, ತಿನ್ನೋಕ್ಕಾಗಲ್ಲ, ಅದು ಎಣ್ಣೆ ಎಣ್ಣೆ ಆಗಿಬಿಡುತ್ತೆ ಸಾರು. ನೋಡಿ ಫ್ರೆಂಡ್ಸ್, ಇವಾಗ ಅದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಅದರಲ್ಲಿ ನಾನು ಈಗ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೆ, ಅದನ್ನು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ನಾನು ಅದು ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ನಾನು ರುಬ್ಬಿಟ್ಟು ರುಬ್ಬಿರೋಂಥ ಗ್ರೀನ್ ಮಸಾಲೆ ಹಾಕ್ಕೊತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟನ್ನು ಗ್ರೀನ್ ಮಸಾಲೆಗೋಸ್ಕರ ರೆಡಿ ಮಾಡ್ಕೊಬೇಕು. ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಮತ್ತು ಎಣ್ಣೆಯಲ್ಲಿ ಇದು ಒಂದು ಐದು ನಿಮಿಷ ಫ್ರೈ ಆಗಬೇಕು. ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗಿ ಗಮ್ ಅಂತ ಫ್ರೈ ಆಗಬೇಕು ಫ್ರೆಂಡ್ಸ್. ಇದನ್ನು ನೋಡಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಇದಾಯಿತು. ಈಗ ಇದು ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅಡುಗೆ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಒಳ್ಳೆ ಕಲರ್ ಬರುತ್ತೆ. ಅರಿಶಿನ ಪುಡಿ ಹಾಕಿದ್ರೆ ನಮಗೆ ಗ್ರೀನ್ ಕಲರೇ ಹೈಲೈಟ್ ಆಗುತ್ತೆ. ಇವಾಗ ನಾನು ಅದಕ್ಕೆ ಚಿಕನ್ ಹಾಕ್ಕೊತಾ ಇದ್ದೀನಿ. ಚಿಕನ್ ಎರಡು ಸರಿ ತೊಳೆದು ನೀರು ಸೋರಿಸಿ ಇಟ್ಕೊಂಡಿದ್ದೀನಿ. ಈಗ ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಗ್ರೀನ್ ಮಸಾಲೆಯಲ್ಲಿ ಹುರ್ಕೊಬೇಕು. ಈ ಹಸಿ ವಾಸನೆ ಹೋಗ್ಬೇಕದು ಚೆನ್ನಾಗಿ ಒಂದು ಐದಾರು ನಿಮಿಷಕ್ಕಿಂತ ಹೆಚ್ಚಿಗೆ ಹುರ್ಕೊಳ್ಳಿ ಫ್ರೆಂಡ್ಸ್. ಇದು ಚೆನ್ನಾಗಿ ಮಿಕ್ಸ್ ಆಗೋ ಥರ ನಾನು ತಿರುಗ್ಕೊತಾ ಇದ್ದೀನಿ. ಇದು ಗ್ರೀನ್ ಮಸಾಲೆಯಲ್ಲಿ ಹೆಚ್ಚಿಗೆ ಹೊತ್ತು ಹುರಿದಷ್ಟೂ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾವು ಹಿಂದೆನೇ ಮಸಾಲೆ ಹಾಕೋಂಗಿಲ್ಲ, ತುಂಬ ಚೆನ್ನಾಗಿ ಇದರಲ್ಲಿ ಫ್ರೈ ಆಗಲಿ. ಒಂದು ಐದಾರು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಮತ್ತೆ ತಿರುಗಿಸ್ಕೊತಾ ಇದ್ದೀನಿ.
ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ ಫ್ರೆಂಡ್ಸ್. ಅದು ನೀರು ಬಿಟ್ಕೊಬೇಕು ಮತ್ತು ಆ ನೀರೆಲ್ಲ ತಾನಾಗೆ ಅದು ಹಿಂಗ್ಕೊಬೇಕು. ಆವಾಗ ಒಳ್ಳೆ ಅದಕ್ಕೆ ಅದು ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ. ಇದು ನೀರು ಬಿಟ್ಕೊಬೇಕು ಅಂದರೆ ನಾವೊಂದು ಐದಾರು ನಿಮಿಷ ಪ್ಲೇಟ್ ಮುಚ್ಚಿಟ್ಬಿಡಬೇಕು. ಆಮೇಲೆ ಅದು ನೀರು ಬಿಟ್ಕೊಂಡು ಮತ್ತು ನೋಡಿ ಆ ನೀರೆಲ್ಲ ಹಿಂಗ್ಕೊಂಡು ಎಣ್ಣೆ ಎಲ್ಲ ಬಿಡೋಕ್ಕೆ ಶುರುವಾಗಿರುತ್ತೆ. ಆವಾಗ ನಾವು ಮಸಾಲೆ ಹಾಕಬೇಕು. ಇಲ್ಲದೇ ಇದ್ದರೆ ಅದು ಕೋಳಿ ವಾಸನೆ, ಹಸಿ ವಾಸನೆ ಹೋಗಿರಲ್ಲ, ಅದು ಸಾರು ಮೇಲೆ ಎಫೆಕ್ಟ್ ಆಗುತ್ತೆ. ಸಾರು ಚೆನ್ನಾಗಿ ಸ್ಮೆಲ್ ಬರೋಲ್ಲ ಫ್ರೆಂಡ್ಸ್, ಹಸಿ ವಾಸನೆ ಹೋಗಿಲ್ಲದೆ ಇದ್ದರೆ. ನೋಡಿ, ಈಗೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಿ ಅದು ಎಣ್ಣೆ ಬಿಡೋಕ್ಕೆ ಶುರುವಾಗಿದೆ. ಈ ಟೈಮಲ್ಲಿ ನಾವು ಅದಕ್ಕೆ ಹಾಕಬೇಕಾಗಿರೋಂಥ ಮಸಾಲೆಗಳು ಆ್ಯಡ್ ಮಾಡ್ಕೊಬೇಕು. ನೋಡಿ, ನಾನಿಲ್ಲಿ ಸಾಂಬಾರು ಪುಡಿ ಚಿಕನ್ ಸಾರಿಗೆ ಅಂತಲೇ ನಾನು ಬೇರೆ ಮಾಡ್ಕೊತೀನಿ ಫ್ರೆಂಡ್ಸ್, ಅದನ್ನು ಹಾಕಿದ್ದೀನಿ. ಆ ಖಾರದ ಪುಡಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಖಾರಕ್ಕೆ ಅಂತ ಮತ್ತು ಕಲರ್ಗೆ ಅಂತ ಅದನ್ನು ಸಪ್ರೇಟ್ ಮಾಡ್ಕೊಂಡಿರ್ತೀನಿ. ಈಗೆಲ್ಲ ಹಾಕಿ ಚೆನ್ನಾಗಿ ಇನ್ನೊಂದು ಸರಿ ಮಿಕ್ಸ್ ಕೊಡೋಣ. ನೋಡಿ, ಈ ಟೈಮಲ್ಲಿ ನಾವು ಸ್ಟೌವನ್ನು ಸಿಮ್ಮಲ್ಲಿ ಇಟ್ಕೊಬೇಕು. ಪುಡಿ ಹಾಕ್ತಾಯಿದ್ದಂಗೆನೇ ತಳ ಹಿಡಿಯೋಕ್ಕೆ ಶುರುವಾಗ್ಬಿಡುತ್ತೆ. ನೋಡಿ, ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿ ಐದು ನಿಮಿಷ ಮುಚ್ಚಿ ಅದನ್ನು ಫುಲ್ಲು ಸ್ಟೌ ಸಿಮ್ಮಲ್ಲಿರಲಿ ಈ ಟೈಮಲ್ಲಿ. ನೋಡಿ, ಇದಾದಮೇಲೆ ಐದು ನಿಮಿಷ ಬಿಟ್ಟ ಮೇಲೆ ನೋಡಿ ಫ್ರೆಂಡ್ಸ್, ಅದು ಕೂಡ ಚೆನ್ನಾಗಿ ಮಸಾಲೆ ಎಲ್ಲ ಹೊಂದ್ಕೊಂಡು ಈ ಥರ ಎಣ್ಣೆ ಬಿಡೋಕ್ಕೆ ಶುರುವಾಗಿರುತ್ತೆ. ಈಗ ಮಸಾಲೆ ಒಳಗೆ ಹುರಿದಿದ್ದಾಯಿತು. ನಾವು ಇದನ್ನು ಇನ್ನೇನಿಲ್ಲ, ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಕೂಡಿಸಿ ನಾವು ಬೇಯೋಕೆ ಇಡ್ಬೋದು. ನಾನಿಲ್ಲಿ ಸ್ಟವ್ ಮೇಲೆ ನೀರು ಕಾಯ್ಸೋಕೆ ಇಟ್ಕೊಂಡಿರ್ತೀನಿ. ಮಿಕ್ಸಿ ಜಾರ್ ತೊಳೆದ ನೀರು ಸಹ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಬಿಸಿ ನೀರು ಹಾಕ್ತಾಯಿದ್ದೀನಿ. ಬೇಗ ಆಗುತ್ತೆ ಫ್ರೆಂಡ್ಸ್ ಬಿಸಿ ನೀರು ಹಾಕೋದ್ರಿಂದ. ನಾನು ಎಲ್ಲ ಅಡುಗೆಗೂ ಬಿಸಿನೀರೇ ಯೂಸ್ ಮಾಡೋದು ಆದಷ್ಟು. ನೋಡಿ, ನಮಗೆ ಸಾರಿಗೆ ಎಷ್ಟು ಬೇಕೋ, ಎಷ್ಟು ಜನಕ್ಕೆ ಬೇಕೋ ನೀವು ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಬೋದು. ಈಗ ಸಾರು ನಾನು ಕೂಡಿಸಿದ್ದೀನಿ ಫ್ರೆಂಡ್ಸ್. ಕಾಯಿ ಇದಕ್ಕೆ ಹಾಕ್ತಾಯಿಲ್ಲ ನಾನು. ನಾನು ಇವಾಗ ಮೊಟ್ಟೆ ಮತ್ತು ಅದರದ್ದು ಬೇಗ ಬೇಯೋಂಥ ಐಟಮ್ ಇರುತ್ತಲ್ಲ ಅದನ್ನು ಲಾಸ್ಟಿಗೆ ಹಾಕ್ತೀನಿ. ಇಲ್ಲದೇ ಇದ್ದರೆ ತಿರುಗಿಸಿದಾಗ ಅದೆಲ್ಲ ಮೊಟ್ಟೆಗಳು ಸಣ್ಣ ಸಣ್ಣದೆಲ್ಲ ಓಪನ್ ಆಗಿಬಿಡುತ್ತೆ. ಇದೆಲ್ಲ ಹಾಕಿದ ಮೇಲೆ ಮತ್ತೆ ಸೌಟು ಆಡಿಸ್ಬಾರ್ದು. ನೋಡಿ, ಈಗ ಅದನ್ನು ಬೇಯೋದಕ್ಕೆ ಬಿಟ್ಬಿಡೋಣ. ನಾನು ನಮ್ಮ ಕುಕ್ಕರಲ್ಲಿ ಐದು ಸರಿ ಬೇಯಿಸ್ತೀನಿ. ನೀವು ನಿಮ್ಮ ಕುಕ್ಕರು ನೋಡಿಕೊಂಡು ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಇದು ಫಾರಂ ಕೋಳಿ ಅಲ್ವಾ, ಮೊಟ್ಟೆ ಕೋಳಿ ತುಂಬ ಟೈಮ್ ತಗೊಳುತ್ತೆ ಬೇಯೋಕ್ಕೆ. ನಮ್ಮ ಕುಕ್ಕರಲ್ಲಾದರೆ ನಾನು ಮಿನಿಮಮ್ ಐದು ವಿಷಲ್ ಬಿಡಿಸ್ತೀನಿ, ಆವಾಗ ಬೆಂದಿರುತ್ತೆ. ನೋಡಿ, ಈಗ ಸಾರು ಆಗಿದೆ ಅನಿಸುತ್ತೆ ಮೋಸ್ಟ್ಲಿ. ಇದನ್ನೆಲ್ಲ ಮತ್ತೆ ಒಂದು ಸರಿ ತಿರುಗಿಸ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ಹದ. ನಾನು ಈ ಟೈಮಲ್ಲಿ ಕಾಯಿ ಹಾಕ್ತೀನಿ. ಕಾಯಿ ಮತ್ತು ಟೊಮೊಟೊ ಮಾತ್ರ ಹಾಕ್ತೀನಿ. ಕಡಲೆ ಗಸಗಸೆ ಎಲ್ಲ ನಾವು ಸಾಂಬಾರು ಪುಡಿಗೆ ಆ್ಯಡ್ ಮಾಡ್ಕೊಂಡಿರ್ತೀವಿ. ನೈಂಟಿ ಪರ್ಸೆಂಟ್ ಬೆಂದಿದೆ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಬೇಯಬೇಕು. ಇದಕ್ಕೆ ನಾನಿವಾಗ ಕಾಯಿ ಹಾಕಿದ್ಮೇಲೆ ಅದು ಕರೆಕ್ಟ್ ಹದ ಬರುತ್ತೆ.
ಮುಂಚೆನೇ ಕಾಯಿ ಹಾಕ್ಬಿಟ್ರೆ ಅಕಸ್ಮಾತ್ ನೀರು ಕಡಿಮೆ ಆಗಿದ್ದರೆ ತಳ ಹತ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ನಾವು ಒಂದು ಸರಿ ನೋಡಿಕೊಂಡು ಲಾಸ್ಟಿಗೆ ಹಾಕಿದ್ರೆ ಅದರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಯಾವ ಕಾರಣಕ್ಕೂ ತಳ ಹಿಡಿಯಲ್ಲ. ಈಗ ಇದನ್ನು ನಾನು ಕ್ಲೀನಾಗಿ ಇದೇ ಟೈಮಲ್ಲಿ ನೀರು ಶಾರ್ಟೇಜ್ ಇದ್ದರೂ ಕೂಡ ನೀರು ಕೂಡ ಸೇರಿಸ್ಕೊಬೋದು ನಾವು, ಲಾಸ್ಟಿಗೆ ನೀರು ಸೇರ್ಸೋಕ್ಕಾಗಲ್ಲ. ನೋಡಿ, ಈಗ ನಿಮ್ಗೆ ಎಷ್ಟು ಬೇಕೋ ಯಾವುದಕ್ಕೆ ಬೇಕಾದರೂ ನೀರು ಹಾಕ್ಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನು ಇದೇ ಟೈಮಲ್ಲಿ ಚಕ್ಕೆ ಲವಂಗದ ಪುಡಿ ಆ್ಯಡ್ ಮಾಡ್ಕೊಳೋದು, ಮುಂಚೆನೇ ಹಾಕಲ್ಲ. ಕೊತ್ತಂಬರಿ ಸ್ವಲ್ಪ ಹಾಕ್ಬಿಟ್ಟು ಈಗ ಒಂದು ಹತ್ತು ನಿಮಿಷ ಕುದಿಸಿದ್ರೆ ಅದು ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಬೆಂದಿರುತ್ತೆ ಮತ್ತು ಸಾಂಬಾರು ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ನಾನು ಎಲ್ಲ ಮಿಕ್ಸ್ ಮಾಡಿದಾಯಿತು, ಕಾಯಿ ಮತ್ತು ಕೊತ್ತಂಬರಿ, ಚಕ್ಕೆ ಲವಂಗದ ಪುಡಿ. ಈಗ ನಾನು ಇದನ್ನೊಂದು ಹತ್ತು ನಿಮಿಷ ಕುದಿಸ್ಕೊಂಡೆ. ನೋಡಿ ಫ್ರೆಂಡ್ಸ್, ಈಗ ಹದವಾಗಿ ಸಾಂಬಾರು ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ಅರ್ಧ ಗಂಟೆ ಒಳಗಡೆ ಆ ಸಾಂಬಾರು ರೆಡಿ ಆಗುತ್ತೆ. ಒಳ್ಳೆ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸರ್ವ್ ಮಾಡಿ. ಮತ್ತು ನಮ್ಮ ಡಿಶ್ ಹೇಗನ್ನಿಸ್ತು ನೀವು ನನಗೆ ಕಮೆಂಟ್ ಮಾಡಿ friends. Thank you, thank you for watching. Please subscribe my channel. Thank you friends.